ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಗಂಧಿ ಗೌಡ. ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ, ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣ.
ಇವತ್ತಿನ ಈ ವಿಡಿಯೋದಲ್ಲಿ ವಿದೇಶಗಳಿಗೆ ಮ್ಯಾಂಗನೀಸ್ ರಫ್ತಾಗುತ್ತಿದ್ದ ಸ್ಥಳವಾದ ಅಂಕೋಲಾ ತಾಲೂಕಿನ ಬೇಲೆಕೇರಿ ಬಂದರಿನ ಬಗ್ಗೆ ತಿಳಿದುಕೊಳ್ಳೋಣ. ಬೇಲೆಕೇರಿ ಬಂದರು ಒಂದು ಪುರಾತನ ನೈಸರ್ಗಿಕ ಬಂದರಾಗಿತ್ತು. ಈ ಬೇಲೆಕೇರಿ ಬಂದರಿನಲ್ಲಿ ಮ್ಯಾಂಗನೀಸ್ ಅದಿರು ಹೆಚ್ಚಾಗಿ ಕಂಡುಬರುತ್ತಿದ್ದವು. ಈ ಅದಿರುಗಳು ಹೆಚ್ಚು ಬೆಲೆ ಬಾಳುವ ಅದಿರುಗಳಾಗಿದ್ದವು. ಸುಮಾರು ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಜಪಾನ್, ಚೀನಾ, ದಕ್ಷಿಣ ಕೊರಿಯಾ, ಕೆನಡಾ, ಏಷ್ಯಾ ಹಾಗೂ ಯುರೋಪಿಯನ್ ರಾಷ್ಟ್ರಗಳು ಹಾಗೂ ಇನ್ನು ಅನೇಕ ಬೇರೆ ಬೇರೆ ರಾಷ್ಟ್ರಗಳಿಗೆ ಈ ಖನಿಜಗಳು ರಫ್ತಾಗುತ್ತಿದ್ದವು. ಈ ಖನಿಜಗಳು ಜಲಮಾರ್ಗದ ಮೂಲಕ, ಅಂದರೆ ದೊಡ್ಡ ದೊಡ್ಡ ಹಡಗುಗಳ ಮೂಲಕ ವಿದೇಶಗಳಿಗೆ ರಫ್ತಾಗುತ್ತಿದ್ದವು. ಆಗಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಕೈಗಾರಿಕೆಗಳು ಇರಲಿಲ್ಲ. ಜಪಾನ್, ಚೀನಾ, ಕೆನಡಾದಂತಹ ದೇಶಗಳಲ್ಲಿ ಕೈಗಾರಿಕೆಗಳು ಅಸ್ತಿತ್ವದಲ್ಲಿದ್ದವು. ಇಲ್ಲಿನ ಖನಿಜಗಳನ್ನು ವಿದೇಶಗಳಿಗೆ ರಫ್ತು ಮಾಡಿ ಅದರಿಂದ ಬಂದ ಹಣದಿಂದ ಆರ್ಥಿಕತೆ ಮತ್ತು ಸಾಮಾಜಿಕ ಸ್ಥಿತಿಯನ್ನು ಸುಧಾರಿಸಿಕೊಳ್ಳುತ್ತಿದ್ದರು. ಇದರಿಂದ ಅಲ್ಲಿನ ಸ್ಥಳೀಯರಿಗೆ ಉದ್ಯೋಗಾವಕಾಶಗಳು ದೊರೆಯುತ್ತಿದ್ದವು. ಮ್ಯಾಂಗನೀಸ್ ಅದಿರನ್ನು ಬಳಸಿ ಸ್ಟೀಲ್, ಕಬ್ಬಿಣ, ಬ್ಯಾಟರಿ, ವಿದ್ಯುತ್ ಉಪಕರಣಗಳು, ಬಣ್ಣದ ಗಾಜುಗಳನ್ನು ತಯಾರಿಸುತ್ತಿದ್ದರು. ನಂತರ ಸುಮಾರು ಎರಡು ಸಾವಿರದ ದಶಕದ ಹೊತ್ತಿಗೆ ಐರನ್ ಓರ್ ಅಂದರೆ ಕಬ್ಬಿಣದ ಅದಿರು ಸಾಗಣೆ ಪ್ರಕ್ರಿಯೆಗಳು ಆರಂಭಗೊಂಡವು. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕರ ಹೊತ್ತಿಗೆ ಹೆಚ್ಚಾಗಿ ಕಬ್ಬಿಣದ ಅದಿರನ್ನು ರಫ್ತು ಮಾಡಲಾಯಿತು. ಇದನ್ನು ಮುಖ್ಯವಾಗಿ ಬಳ್ಳಾರಿ, ಇಂಡಲಗನಹಳ್ಳಿ, ರಾಮನಗರ ಪ್ರದೇಶಗಳಿಂದ ಸಾಗಿಸಲಾಗುತ್ತಿತ್ತು. ಜಾಗತಿಕ ಮಾರುಕಟ್ಟೆಯಲ್ಲಿ ಉಕ್ಕು ಮತ್ತು ಲೋಹ ಕೈಗಾರಿಕೆಗಳ ಬೇಡಿಕೆ ಹೆಚ್ಚಾಗಿತ್ತು. ಇದರಿಂದ ಖಾಸಗಿ ಕಂಪನಿಗಳು ಪ್ರವೇಶಿಸಿ ಖನಿಜಗಳನ್ನು ತೆಗೆದು ರಫ್ತು ಮಾಡಲು ಆರಂಭಿಸಿದವು. ಆದರೆ ಎರಡು ಸಾವಿರದ ಹತ್ತರ ನಂತರ ಪರಿಸರ ಹಾನಿ, ಅಕ್ರಮ ಗಣಿಗಾರಿಕೆಯಿಂದ ಅದಿರಿನ ರಫ್ತನ್ನು ನಿಲ್ಲಿಸಿ ನಿಯಂತ್ರಣಕ್ಕೆ ಒಳಪಡಿಸಲಾಯಿತು. ಎರಡು ಸಾವಿರದ ಹತ್ತು ಮಾರ್ಚ್ ಇಪ್ಪತ್ತರಂದು ಅದಿರನ್ನು ವಶಕ್ಕೆ ಪಡೆದು ಬೇಲೆಕೇರಿ ಬಂದರಿನಲ್ಲಿ ಇರಿಸಲಾಗಿದ್ದ ಕಬ್ಬಿಣದ ಅದಿರಿನ ಪ್ರಮಾಣ ಎಂಟು ಪಾಯಿಂಟ್ ಎಂಬತ್ತೆರಡು ಲಕ್ಷ ಟನ್ ಹಾಗೂ ಎರಡು ಸಾವಿರದ ಹತ್ತು ಜೂನ್ ಎರಡರಂದು ಮರುಪರಿಶೀಲನೆ ನಡೆಸಿದಾಗ ಬಂದರಿನಲ್ಲಿ ಉಳಿದಿದ್ದ ಕಬ್ಬಿಣದ ಅದಿರು ಎರಡು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಟನ್. ನಂತರ ಎರಡು ಸಾವಿರದ ಹತ್ತು ಮಾರ್ಚ್ ಇಪ್ಪತ್ತರಿಂದ ಜೂನ್ ಎರಡರ ಮಧ್ಯೆ ಕದ್ದು ರಫ್ತು ಮಾಡಲಾಗಿದ್ದ ಕಬ್ಬಿಣದ ಅದಿರು ಆರು ಪಾಯಿಂಟ್ ಹತ್ತು ಲಕ್ಷ ಟನ್. ನಂತರ ಅದಿರಿನ ರಫ್ತನ್ನು ಖಂಡಿಸಿ ಅಕ್ರಮ ಕಳ್ಳಸಾಗಾಣಿಕೆಯ ವಿರುದ್ಧ ಕಾನೂನು ಕ್ರಮಗಳನ್ನು ಕೈಗೊಂಡು ತಡೆ ಹಿಡಿಯಲಾಯಿತು. ಆದರೆ ಈಗ ಅಕ್ರಮ ಗಣಿಗಾರಿಕೆ ಮತ್ತು ಕಳ್ಳ ಸಾಗಾಣಿಕೆಯ ಪ್ರಕರಣಗಳಿಂದಾಗಿ ಬಂದರಿನ ಚಟುವಟಿಕೆಗಳು ಕಡಿಮೆಯಾಗಿದ್ದು, ಈಗ ಅದು ಅನಾಥ ಸ್ಥಿತಿಗೆ ತಲುಪಿದೆ. ಬ್ರಿಟಿಷರ ಕಾಲದಿಂದಲೂ ಉತ್ತಮ ಬಂದರಾಗಿರುವ ಬೇಲೆಕೇರಿ ಬಂದರು ಇದು ಮೀನುಗಾರಿಕೆಗೆ ಮಹತ್ವವನ್ನು ಪಡೆದಿದೆ. ಇಂದು ಕರ್ನಾಟಕದ ಹತ್ತು ಮುಖ್ಯ ಬಂದರುಗಳಲ್ಲಿ ಒಂದಾಗಿದೆ. ಅಲ್ಲದೆ ಬೇಲೆಕೇರಿಯು ಅತ್ಯುತ್ತಮ ಕಡಲ ತೀರವನ್ನು ಹೊಂದಿದ್ದು ಅಂತಾರಾಷ್ಟ್ರೀಯ ಪ್ರವಾಸಯೋಗ್ಯ ಕಡಲ ತೀರ ಎಂದು ಮಾನ್ಯತೆಯನ್ನು ಪಡೆದಿದೆ. ಇದಷ್ಟೇ ಅಲ್ಲದೆ ಕರ್ನಾಟಕದ ಎ ಶ್ರೇಣಿಯ ಕೇವಲ ಐದು ಸಮುದ್ರ ತೀರಗಳಲ್ಲಿ ಬೇಲೆಕೇರಿಯೂ ಒಂದು ಎನಿಸಿದೆ. ಪ್ರಕೃತಿಯ ಮಡಿಲಲ್ಲಿ ನೆಲೆಸಿರುವ ಈ ಸಮುದ್ರ ತೀರ ಶಾಂತ, ಸ್ವಚ್ಛ ಹಾಗೂ ಕಡಿಮೆ ಜನಸಂದಣಿಯ ತಾಣ. ಪ್ರಕೃತಿ ಸ್ನೇಹಿಗಳು ಮತ್ತು ಶಾಂತತೆಯನ್ನು ಇಚ್ಛಿಸುವವರಿಗೆ ಇದು ಒಂದು ಉತ್ತಮ ಸ್ಥಳವಾಗಿದೆ. Thank you.